ಈಗ ಏನಾಗೈತೆ ಯಾರಿಗ್ ಗೊತ್ತ್ರಿ? ಜೋತ್ ಮಾರಿ ಹಾಕೊಂಡ್ ಬರಾಕತ್ತದ. ಬಾರ ಮಾರ್ರೆ, ಗಣ ಗಣ ಏನಾಗೈತೆ ನಿನಗ? ನಿಮ್ ಮನ್ಯಾಗ ಉಂಡು ಬರ್ರಿ.
ನನ್ನ ಮದುವೆ ನನಗ ಗೊತ್ತಿಲ್ಲ, ಇವಂಗ ಹೇಳ್ಬೇಕ. ನಾ ವಾಲ್ಯ ವಾಲ್ಯ ಅಂತಂದ್ರೆ ಬರೀ ಲವ್ ಮಾಡ್ಕೊಂಡು ಅಡ್ಡಾಡ್ತಿದ್ವಿಲ್ಲ ನಾವು.
ಲವ್ ಮಾಡ್ಕೊಂಡ್ರ ಮುಗಿತಾನ? ಹಂಗ ಜೀವನ ಹಾಳಾಗತ್ತ.
ಹ್ಮ್
ಮದ್ವಿ ಮಾಡ್ಕೊಂಡ್ ಆರಾಮ್ ಮಕ್ಳು ಮಾಡ್ಕೊಂಡು ಆರಾಮಾಗಿರ್ಬೇಕು ಗೊತ್ತಾನ?
ಹ್ಞೂ ಮೊದಲು ಏನ ಬಿಡ, ಮದುವೆ ಹಾಕಿನ ಮುಂಚಿತವಾಗಿ ಭಾರಿ ಹುರುಪಿನಾಗಿದ್ ನಾನು.
ಹ್ಮ್.
ಮದುವೆ ಆದ್ಮೇಲೆ ಯಾಕ್ರೆ ಇವನು ಮದುವೆ ಆಗಿನಪ್ಪ ಅಂತ ವಿಚಾರ ಆಯ್ತು ಬಿಡಪ್ಪ ನನಗೆ.
ಯಾಕೆ ಏನಾಯ್ತ?
ಏನು ಮಾಡ್ತೀನಿ ನಾವು ಹೊತ್ತಾಗ? ಅಲ್ಲಿ ಮೊದಲು ಎಂತ ಚಂದ, ಒಬ್ಬೊಬ್ಬ ಸಿಂಗಲ್ ಸಿಂಗಲ್ ಆಗಿ ಅಡ್ಡಾಡ್ತಿದ್ದೆ. ಎಲ್ಲೇ ಹೋಗ್ಬೇಕಾದ್ರೆ ಪಿಕ್ಚರ್ ಹೋಗ್ಬೇಕಾದ್ರೆ ಒಬ್ಬನೇ ಹೋಗಿದ್ದೆ. ಈಗ ಎಲ್ಲರೂ ಸ್ವಲ್ಪ ಚಾದ ಅಂಗಡಿ ಹೊಂಟಿ ಅಂದ್ಕೊಂಡು ನಾನು ಬರ್ತೀನಿ ತಡಿ ಅಂತ ಇವು.
ಹೌದ್ ಮತ್ತ.
ಏನು ಹೊಯ್ಕೋಬೇಕಲ್ಲ ಅಂತ. ಏ ಅವು ನಿಮ್ಮ ಮನ್ಯಾಗ ನಮ್ಮ ಮನ್ಯಾಗಿಲ್ಲ. ದಾರು ಕುಡಿದೇನೆ ಇದ್ರು ಅವ್ರ ಮನ್ಯಾಗ, ನಮ್ಮ ಮನ್ಯಾಗ ಯಾರೂ ಇಲ್ಲ ಅನ್ನಂಗ. ಯಾವಿ ನೀಗೇನ ಇಟ್ಲೋರು ಒಂಟಿ ಕರೆ ಏನು ಯಾಕೆ ಇಟ್ಟಾಕ ಅವಸರ ಮಾಡತ್ತಿ?
ನಡಿ ಮನೆಗ್ ಹೋಗೋಣ.
ಎಲ್ಲಿ ಹೋಗು? ಮನೆಗೆ ಹೋಗೋದ?
ಹ್ಮ್.
ಹೋಲಿನ ಹೊತ್ತಾಗ ಹೆಂಗ ಹೆಂಗ ಆತ ಇಬ್ಬರು ಮದುವೆ?
ಏನ ಮದ್ವೆ ಏನ ಬಾರ್ಸೋರಿಲ್ಲ ಓದೋರಿಲ್ಲ.
ಇದ ತಪ್ಪು ಕೊಡಿದೆ. ಗುಡ್ಡದ ಮೇಲೆ ನಮ್ಮ ಮದುವೆ ನಡೆಯುತ್ತಿಲ್ಲ.
ಹೌದು,
ತಳ ನಿಂತು ಬಾರ್ಸಾಕತ್ತಿಲ್ಲ, ಎಲ್ಲ ಸುಳ್ಳು ಬಾರ್ಸಾಕತ್ತಿರ ಅವ್ರು
ಅವರು ಸತ್ತೋರಿಗೆ ಬಾರ್ಸಕತ್ತಿದ್ರು.
ಸತ್ತವ್ರಿಗೆ.
ಹಾ,
ಮತ್ ನಿಮಗ ಬಾರ್ಸಿ ಅಂತಂದು ಮೂರು ಸಾವಿರ ರೂಪಾಯಿ ಸುಳ್ಳು ಹೋದಲ್ಲ ಅವ.
ಅವ ಅದ್ರ ಜೊತೆ ನಮಗೂ ಆಯ್ತು ಅಂತ ತಿಳ್ಕೊಂಡ್ ಬಿಟ್ಟ, ನಮ್ಮನ್ನ ಹೆಣ ಒತ್ತೆ ಬಿಟ್ಟವ.
ಹ್ಞೂ ನಮಗೂ ಬಾರಿಸಿ ಬಿಟ್ಟಲ್ಲ ಅನ್ನಂಗ ಆತು. ಅವೇ ಎಲ್ಲಿ ಒಂದು ಹುರುಪಿಗಳಂತ ಹಾಡು ಹಾಡು.
ಹುರುಪಿಗಳಂತ ಹಾಡ್ಬೇಕ?
ಹ್ಮ್
ಹ್ಮ್. ಸೋಬನವೇ ನೀರೇ, ಸೋಬನವೇ ನೀರೇ, ಸೋಬನವೇ ನೀರೇ, ಸೋಬನವೇ ನೀರೇ.
ಮುಗಿಸ್ ಮುಗಿಸ್ ಮುಗಿಸ್ಬಿಡು.
ಯಾಕೇನಾಯ್ತು?
ಹಿಂಗ ಹಾಡಬಾರ್ದನ್ನ. ನಿಮ್ಮ ನಾಲ್ಕು ಜನ ಕೇಳ್ತಾರ ತಗೊಂಬ, ನಾನು ನಡಬಾರ ಕುಂಡ್ರು ಸಹ ಸುತ್ತಾರ್ದು ನಿಂತ ಹಾಡ್ರ ನಾವು ಹೋಗ್ಕೊತ ಹೊಕ್ಕಿನ ಕಡೆ. ಏನಿದು ಹೊಸ್ದಾಗಿ ಮದುವೆ ಆಗೈತಿ, ಗಂಡು ಹುರುಪು ಬರ್ಬೇಕು ಅಂತರಿಕ ಹಾಡ್ಬೇಕು.
ಹುರುಪ.
ಹ್ಮ್
ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರದವ್ವ, ತಾಯಿಗಿಂತ ಕೀಳಾಗಿ ಹೋಯಿತು ನನ್ನ ಬಾಳ ಕೇಳವ್ವ. ಅವ್ವ ಅವ್ವ ಅವ್ವ.
ಹೋಲಿ ಹೋಲಿ ಇನ್ನೂ ಹೋಲಿ, ಹಂಗ ಹೋಲಿ, ಹೋಗೋದು ಹೋಲಿ. ನೋಡ್ರಿ ನಿಮ್ಮ ಅತ್ತ ನಿಮ್ಮ ಮಾವ ಇದು ಹುರುಪುಗಳು ರಿಕಾರ್ಡ. ನಾ ಗಂಡ್ರ ಹೌದಲ್ಲ, ಗಂಡ ಹುರುಪಿಗೆ ಹೆಂಗ ಅವಸ್ಬೇಕು ಗುರ್ತಾಗಿ.
ಹುರುಪ ಹೌದಿಲ್ಲ, ಎಬಸ್ತೀನಿ ನೋಡೀಗ. ಜೋಕುಮಾರ ಕಿತ್ತ ಜೋರ, ಜೋಕುಮಾರ ಕಿತ್ತ ಜೋರ, ಬಾಳು ನನ್ನ ಮಗನ.
ವಾ
ಗಾಳಿ ತಂದೈತಿ, ಮಳೆ ಬಂದೈತಿ, ಸಂಕಟ ಸೇರಿ ಬಂದಗಾರ. ಗಾಳಿ ಬಂದೈತಿ, ಚಂದೈತಿ, ಸಂಕಟ ಸೇರಿ ಬಂದಗಾರ. ಎರಡು ಮಾತ.
ಮಾತನಾಡು ಕೂಡಿ ನನ್ ಜೋಡಿ ಹಾಡು, ಮುತ್ತಂತೆ ಎರಡು ಮಾತನಾಡು, ಕೂಡಿ ನನ್ ಜೋಡಿ ಹಾಡು.
ನಾನಾ ಒಲ್ಯ
ಹುಣ್ಣಿಮೆ ಬಂದೈತಿ ಆನಂದ ತಂದೈತಿ, ಹುಣ್ಣಿಮೆ ಬಂದೈತಿ ಆನಂದ ತಂದೈತಿ, ಆಸೆ ಪೂರೈಸುವ, ಆಸೆ ಪೂರೈಸುವ. ನಮ್ಮೂರ ನಮ್ಮೂರ ಹುಡುಗರ ಜೋಕುಮಾರ ಗಿಡ್ಡ ಜಾಗ, ಜೋಕುಮಾರ ಗಿಡ್ಡ ಜಾಗ, ಬಾರೋ ನನ್ನ ಮಗನ. ಯಾರು ಇಲ್ಲದೆ ಬಾರಿ ಬಂದೈತಿ ಸಂಗಟೇರಿ ಸಂಕ್ರಾಂತ, ಬಾರಿ ಸಂಗಟೇರಿ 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 ಬಾಬಿ.
ಬಾ ಅವಿ ಏನ್ ನಿಮ್ಮ ಮೇಲೆ ಮನೆ ಹೋಗೋನು ಮಚ್ಚ.
ಹೋಗೋಣ.
ಓ, ಯಾರ ಮುಖ ನೋಡ್ಬಾಳಂತೆ ಅವರ ಮುಖ ಬರತ್ತ.
ಏನಾಯ್ತು ಈಗ?
ನಿಮ್ಮ ಮಾವ ಬಂದ್ ನಿಮ್ಮ ಮಾವ.
ಈಗ ಏನ್ ಮಾಡೋಣ ಹಂಗಾರ?
ಏನಿಲ್ಲ.
ಆಯ್ತು, ಓಡೋಗ್ತೀನಿ.
ಬೇಡ. ಓ, ಹಾ.
ಬ್ಯಾಡಂತಪ್ಪ ಈಗ. ಈ ತಾಳಿ ಬ್ಯಾಡಂತಪ್ಪ ಈಗ.
ಈಗ ಯಾಕದ?
ಕಿತ್ಕೊಂಡ್ಬಿಡ್ಬೇಕಂತಪ್ಪ ಇದು.
ಇದನ್ನ ಯಪ್ಪ ಇಟ್ಟದ್ರ ಕಟ್ಟಕ ಎರಡು ತ್ರಾಸ ನನಗೆ ಬರ್ತದ
ಹ್ಮ್. ಅವಾಗ ಬೇಕಾಗಿತ್ತಂತಪ್ಪ, ಈಗ ಬ್ಯಾಡಾಗೈತಂತಪ್ಪ, ನೀ ಕಿತ್ಕೊಂಡ್ಬಿಡ್ಬೇಕಂತಪ್ಪ.
ಅದ. ಹಂಗ ಓಡ್ಸೆ ಹೊಡ್ತೀನಿ ಹುಷಾರ್.
ನೀ ನೀ ನನಗ್ ಹೊಡಿತಿ?
ನಿನಗ ಹೊಡಿತೀನಿ ಮತ್ತ.
ನನಗ ಹೊಡಿತಿ?
ನಿನಗ ಹೊಡಿತೀನಿ.
ನಮ್ಮಪ್ಪ ನಮ್ಮ ಮಾವ ಒಂದೇಟ್ ಹೊಡೆದಿಲ್ಲ ನನಗ.
ಅವ್ರಿಗೇನು ಗುರ್ತಾಗತ್ತ?
ಹ್ಮ್
ತಾಳಿ ಈಗ ಕಟ್ಟಿನಿ ಅಂದ್ರೆ ಗಂಡ ಇದ್ರ ಮಾತ್ರ ಹೊಡೆಯಂಗಿಲ್ಲ ಮತ್ತ. ಹಂಗ ಹೊಡೆದ ರಕ್ತ ಬರೋ ಕಿವ್ಯಾಗ.
ನೋಡು, ಇದ್ರ ಬೆಲೆ ಈಗ ಗೊತ್ತಾಯ್ತ್ರಿ ನನಗ. ತಾಳಿ ಕಟ್ಟದ ಕೂಡ ಹೊಡೆಯೋ ಮಟ್ಟಿಗೆ ಬರ್ತಾರಂದ್ರ.
ಹೌದು, ಯಾಕೆ ಬಡಿತೀವಿ ನಾವು?
ಯಾಕ?
ತಾಳಿ ಕಟ್ಟೋದಕ್ಕಿಂತ ಮುಂಚಿತವಾಗಿ, ತಾಳಿ ಕಟ್ಟೋದಕ್ಕಿಂತ ಮುಂಚಿತವಾಗಿ ಎಷ್ಟು ಕಾಡಿರ್ತೀರಿ ನಮ್ಮನ್ನ.
ಹೌದಲ್ಲ?
ಅದನ್ನ ತಂದು ಕೊಡು, ಇದನ್ನ ತಂದು ಕೊಡು, ಹಂಗ ಹಿಂಗ ಅಂದಿರ್ತಿರಲ್ಲ.
ಹ್ಮ್
ಅದು ಸೇಡ್ ಮದುವೆ ಆದ ಮ್ಯಾಗ ತೀರ್ಸ್ಕೊಂಡ್ಬಿಡ್ತೀವಿ ನಾವು.
ಹೌದಾ?
ಹ್ಮ್, ಹೌದು, ಆಗಬಾರ್ದ.
ಹಂಗಾರ ಮದುವೆನೇ ಆಗ್ಬಾರ್ದು ಯಾರು. ನಿನ್ನ ಮಾತು ಕೇಳಿ ಈಗ ಏನ್ ಮಾಡೋಣಪ್ಪ?
ಅವ ಇವನವನ ತನ್ನ ಪಾರ್ಟ್ ಎಬ್ಬಿಸ್ಕೊಳಕ ನನ್ನ ತಲೆ ಬೋಳಿಸ್ ಕರ್ಕೊಂಡ್ ಬಂದ ನೋಡ. ಬ ಬಂದ.
ಚಂದುಳು ಚಲುಬಿ ನನ್ನುಡುಗಿ ಹೊಕ್ಕಳ ಹೈಸ್ಕೂಲ ಸಾಲಿಗೆ, ಕೈಕೊತ ನಿಲ್ಲವ ದಾರಿಗೆ, ಹಾಕತದ ಚಂದನ ಸ್ಮೈಲಿಗೆ, ರಿಬ್ಬನ ಕಟ್ಟಿಕೊಂಡ ಕಾರುಣಿ ಅತ್ತಿ ನಂಗ ಬರತಾಳು, ನನ್ನ ನೋಡಿ ನಗತಾಳು. ಬಿದರಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಬಿದರಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ಪಾದಳನ್ನು ಬಲ ದೂರ, ನಾ ಬಾಳ ಹಚ್ಕೊಂಡಾಕಿ ಪಾದಳನ್ನು ಬಲ ದೂರ.
ಏನಪ್ಪಾ ಟಕಳ, ನಿಮ್ಮ ಅಕ್ಕನ ಜೋಡಿ ಏನೋ ಮಾತಾಕತ್ತೆ ನಡೆಸಿಲ್ಲ
ನಮ್ಮ ಅಕ್ಕ ಯಾವಲೇ ನಮ್ಮ ಅಕ್ಕಲ್ಲಕ್ಕೆ
ಯಾಕೆ? ಓ, ನಿಮ್ ದೊಡ್ಡವಲ್ಲ ಅವ್ರ ಅಕ್ಕನ ಅವಂಗ ನೀರ ಕೊಡ್ಲಿ ಕುಡ್ಯಾಕ ಏನ್ರ ಮಾಡ್ಕೊಂಡ್ ಇಟ್ಕೊಂಡ ಮುಂದ್ ಮಕ್ಕಳು ಮರಿ ಆಗೋದು ಅವಂಗ.
ಹಂಗ ಅವ ಹಂಗ ಹೆಣ್ಮಗಳಲ್ಲ ಮಗನ.
ಈಕೆ ಈಕ್ಯಾರ ಹೆಣ್ಮಗಳ? ಹಾ, ಗಂಡ್ಮಗನ ಮದ್ವೆ ಅದ್ಯಾ? ಮತ್ತೆ ಹೆಣ್ಮಗಳ ಅಲ್ಲ ಅಂತ
ಹಂಗಲ್ಲ. ಓ ಓ ನಾನು ಮಾತಾಡಕ್ ಬಿಡಂಗಿಲ್ಲ ಅವ್ರು.
ಅವ್ರನ್ನ ಕರೆಸ್ಲಿ, ಅವ್ರ ಒಂದ್ ನಾಲ್ಕು ಮಂದಿ ಮಾತಾಡ್ಲಿ. ಹೆಂಗಿದ್ರು ಇನ್ನೂ ಒಂದ್ ತಾಸು ಜಗ್ಬೇಕು ನಾವು.
ಅವ್ರು ಟಕಳು ಟಕಳು ಮನ್ಯಾಗ ಹೋಗಿ ಅವ್ರ ಹೆಣ್ಮಕ್ಳು ಟಕಳು ಅಂತಾರೆ. ಏನು ಸುದ್ದಿ ಅವ್ರು? ನಾ ಹೇಳಿಲ್ಲ, ಅವ್ನು ನೀರು ಕುಡಿಸ್ರಿ, ಅವ್ನು ನೀರು ಕುಡಿಸ್ರಿ, ಅವ್ನು ಸತ್ತೊಕ್ಕನ ಹೋಗ್ಲಿಕ್ಕ ಮ್ಯಾಲಿಂದ ಆತ್ಮಹತ್ಯೆ ಮಾಡ್ಕೊಂಡು ಅಂತ. ಅಪ್ಪಾಜಿ ಆಕೆ ಯಾರು ಗೊತ್ತನ?
ಹೇಳಪ್ಪ, ಯಾರಪ್ಪ?
ಹ್ಮ್ ಅಲ್ಲೇ ದೂರದಿಂದ ಹಾಕೊಡ್ಲ.
ಆ
ಆಕಿ ನಮ್ಮಕ್ಕಿ.
ನಿಮ್ಮಕ್ಕಿ ನಿಮ್ಮಕ್ಕಿ ಅನ್ನಕ್ ಮದುವೆ ಆತಿಲ್ಲ?
ಮದುವೆ ಆತ
ಯಾಕ್ಲೆ ನಾನು ಕರೆದೇ ಇಲ್ಲಲ್ಲ?
ಮಗನೇ.
ಓ, ನನಗೆ ಗೊತ್ತೈತಿ, ಮದುವೆಗೆ ಯಾಕೆ ಕರೆಯೋದು, ಫಸ್ಟ್ ನೈಟ್ಗೆ ಕರೆದ್ರ ಆತತ್ ಬಿಟ್ಟಿಲ್ಲ.
ಏನಂತ? ಎದಕ್ಕಲೇ
ಅಲ್ಲೋ, ಡೆಕೋರೇಷನ್ ಮಾಡಕ್ಲಿ
ಹಂಗ ಎಲ್ಲಿ ಸಿ ಸಿ ಕ್ಯಾಮ್ರಾ ಕುಂಡ್ರಿಸ್ಬಿಡು ಸುಮ್ಮನೆ ಅಂತಿದ್ದೆ ನಾನು.
ಹಂಗೆ ಹಂಗಾಗತ್ತಪ್ಪ ಮದುವೆ ಆದ ಹೇಳಿ ನೀನ್ ಏನ್ ತನ್ನ ಮಕನ ತೋರ್ಸಲ್ಲ.
ಆದ್ರ ಆಕಿ ಹೇಳಿಲ್ಲ ನಾನು, ಪರ ಪುರುಷರಿಗೆ ನನ್ನ ಮುಖವನ್ನು ತೋರಿಸಬೇಡ ಅಂತ.
ಏಯ್, ಮೊನ್ನೆ ಏನಂದಿ?
ಏನು?
ಇಬ್ರು ದೋಸ್ತಿ ಅಂದಿಲ್ಲ?
ಹ್ಞೂ ಅವಾಗ
ದೋಸ್ತಿ ಅಂತ ಈಗ ಪರಪುರುಷ ಅಂತೆ. ದೋಸ್ತಿ ಅಂದ್ಮೇಲೆ ನಂದು ನಿಂದು ಏನಿರುತ್ತಪ್ಪ? ನಿಂದೆಲ್ಲ ನಂದ, ನಂದೆಲ್ಲ ನಿಂದ.
ಇದ್ರಾಗ ಒಂದು ಬಿಟ್ಟು
ಯಾ ಇದ್ರಾಗ ಯಾಕೆ ಕೇಳಕ್ ಹೋಗ್ಲಿ? ತಿರುಗ ಅಂತೇಳಿ ಮಾ ಮೋತಿ ನೋಡ್ತಾನೆ ನೋಡು.
ಹಾ ಅಷ್ಟ ಅಷ್ಟ ನೋಡಿ ಹೋಗ್ಬಿಡು, ಸಂತೋಷ ಹೊಕ್ಕಿ ನಿದ್ದೆ
ಏಯ್, ಮಕ ತೋರ್ಸ.
ನಕ್ಕೋಜಿ, ನಂಗ್ ಶರಮ ಆತೀತಿ.
ಸರ್ಬತ್ ಬೇಕತ್ತ ಆಕಿಗೆ?
ಶರ್ಬತ್ ಅಲ್ಲಲೇ
ಯಾಕ ಜ್ಯೂಸ್ ಕುಡಿಸ್ಬೇಕ ಆಕಿಗೆ?
ಇಲ್ಲ, ತಗೊಂಬ ರಸನ. ಯಾವಲೇ ಏ ಅಪ್ಪ, ಆಕಿಗೆ ನಾಚಿಕೆ ಬರ್ತದ ಒಟ್ಟು ನಂಗೆ
ಏ, ನಾಚಿಕೆ ಗೀಚಿಗೆ ಈಗ ಯಾಕವೆಲ್ಲ? ಅವಾಗ ಬರ್ಬೇಕು ನಾಚಿಕೆ, ಈಗ ಬರ್ತಾವ ಅನ್ನಕ್ಕೆ. ಏ, ತಿರುಗಿಸ್ಲೆ, ಆಕಿ ಮಾರಿ ನೋಡೇ ಹೋಗೋಣ.
ಬ್ಯಾಡಲೇ ಲೇ, ಸತ್ತ ಹೊಕ್ಕಿ ನೀನು.
ನಾ ಸತ್ರು ಚಿಂತಿಲ್ಲ, ಆಕಿ ಮಾರಿ ನೋಡೇ ಹೋಗ.
ಈಗ ಹೋಗಿ ಒಂದ್ ಸ್ವಲ್ಪ ನೆಮ್ಮದಿ ನಿದ್ದೆ ಮಾಡ್ತಿದಿ, ಕುರು ಇದ್ರ ಚಿಂತಲೆ ಆರಾಮ ಮಕ್ಕೊಂತಿದ್ದಿ ನೀನು.
ಹ್ಮ್ ಹ್ಮ್
ಈಗ ಅದು ಬಿಟ್ಟು ನೋಡಿದಿ ಅವಿ ಗಾಡಿ ಗಾಡಿ ಹಾಕೋತ ನಡೀತಿ ನೋಡು.
ಓ, ನಾ ಏನ್ ಹಾಯ್ಕೋತ ಅಡ್ಡಾಡಿದ್ರು ಚಿಂತಿಲ್ಲ, ಆಕಿನ ನೋಡವ ನೋಡವಲೇ.
ಬೇಡ, ನಿಂದು ತುಂಬೆ ಬಂದ ನಾ ಏನ್ ಮಾಡಿ ಅವಿ ಮುಸುಳಿ ದಿಕ್ಕಾವು ಮುಸುಳಿ ತೋರಿಸ್ಬೇಡ.
ಯವ್ವ, ನಾವ್ ಅಲ್ಲೆವ.
क्यों लग गए ना चार सौ चालीस का झटका.
ಮೌನ ಹದಿನೈದು ದಿನ ನಾ ಬೆಂಗಳೂರಿಗೆ ಹೋದಾಗ ಟಕ್ಳ ಕೆಲಸ ಮಾಡಿದ ಮಂಗೇನ್ ಮಗನ.
ನಿಂಗೆ ಹೇಳಿದ್ದಿಲ್ಲ,
ನಿಮ್ಗೆ ಹೆಂಗ್ ನಾಚಿಕೆ ಬರ್ತತಿಲ್ಲೇ ನಿನಗ?
ಹಂಗ್ಯಾಕ್ ನಾಚಿಕ್ ಬರ್ಬೇಕು?
ಮತ್ತೆ ಪ್ರೀತಿ ಮಾಡ್ಬೇಕಾದ್ರ ನನ್ನ ಗಂಡ ದರ್ಶನ್ ನಂಗಿರ್ಬೇಕು, ಸುದೀಪ್ ನಂಗಿರ್ಬೇಕು ಅಂತೇಳಿ ನಿಮ್ಮ ನನಗ್ ಕೈ ಕೊಟ್ಟು ಎಂಥವನಾಗಿಲ್ಲ ಹೊಟ್ಟಿನೂ ಅಲ್ಲಿ ಅವಂದು. ನಾಳೆ ಹೊಟ್ಟಿ ನೀ ಬಸರಕ್ಕಿಯೋ ಏನ್ ಅವ ಬಸರಾಗ ಏನ್ ಹೊಟ್ಟೆ ಕರಗಿಸ್ತೆ
ನಾ ಹೊಟ್ಟಿ ಕರಗಿಸ್ತೀನಿ ನನ್ನ ಗಂಡ.
ಪ್ರೀತಿಯಿಂದ ಬೆಳೆಸಿದ್ರಿ ಅದನ್ನ.
ಹೊಟ್ಟೆ ಬೆಳೆಸಪ್ಪ. ಆದ್ರೂ ಹಿಂಗ ತಾಳಿ ಕಟ್ಕೊಂಡು ಬಾಸಿಗೆ ಬಿಕ್ಕೊಂಡು ನನಗ್ ಮೋಸ ಮಾಡ್ತಿ ಅಂತ ನಾ ತಿಳ್ಕೊಂಡಿರ್ಲಿಲ್ಲ.
ವಾ ಸೋಲ್ಮೇಟ್.
ಕಟ್ಕೊಂಡಿ ಗೆಳತಿ ಬಾಸಿಂಗ, ಮರೆತೇನ ನನ್ನ ಗೆಳತಾನ ಕಟ್ಟಿಕೊಂಡಿ ಗೆಳತಿ ಬಾಸಿಂಗ, ಮರ್ತೇನ ನನ್ನ ಗೆಳತಾನ. ಹಿಂಡ ಮಂದ್ಯಾಗ ನೀ ಗಂಡನ ಕೈ ಹಿಡಿದು ಹೊಂಟಲ್ಲ ಕೊರಗತಿ.
ಉಳಿಲಿಲ್ಲ ಗೆಳೆಯ ಬಾಳಗಿಡ, ಕೂಡಿದ ನಮ್ಮ ಗೆಳೆತನ.
ಈಗ ಅದ ಆಡಬೇಡ್ಲಿ, ಅದನ್ನ ಕಲ್ಲ ಮೇಲೆ ಕಲ್ಲಿಟ್ಟು ಹಾಡು.
ಇಲ್ಲ, ನೀ ಹೇಳದ್ ನಾ ಯಾಕೆ ಆಡ್ಲೆ?
ನೀ
ನನಗೆ ತಿಳಿದದ್ದ ಆಡಮ್ಮ. ಈಗೇನಾಗೈತಪ್ಪ, ಮದುವೆ ಆಗಿಲ್ಲ?
ಆಗೈತಿ.
ಆಗ್ಲಿ ಬಿಡು. ಮದುವೆ ಆದ್ರೆ ಏನಾಯ್ತು, ಆಗೋಲ್ಲ ಬಿಡು.
ಯಾಕೆ ಮಾಡ್ತಾರೋ ಇಟ್ಟದ ನಾವು ಇಟ್ಟದ ನಾವು ಎಟ್ರ ಆಡ್ತೀವಿ.
ಆಕಿನ ಕಳ್ಸು ಮೂರು ತಿಂಗಳು. ಯಾರವ? ಅವಲೇ ಅವನು ವಾರ ನಿನ್ನ ವಾರಿಗೆ ಎರಡು ಮಕ್ಳು ನಾವು ಇಟ್ಟಣ.
ಹೌದಾ? ಹಾಯ್ ಹಾಯ್ ಅಪ್ಪಾಜಿ. ಹಾ ಲೇ ನಾ ಹಾ
ಮೂರ್ ತಿಂಗಳು ಕಳ್ಸಂತ.
ಮೂರ್ ತಿಂಗಳು ಕಳ್ಸಂತ ಎದಕ್ಕೆ ಬಂದಿನ ಅವನ?
ಸೋನೇಕ ಸೋನೆ ಐತಿ, ದಿವ್ಸ ಚಲೋ ಇಲ್ಲ.
ಸುನೇಕ
ಮತ್ತೆ ಈಗ ಏನಾರ ಫಸ್ಟ್ ನೈಟ್ ಮಾಡ್ಕೊಂಡ್ರೆ ಅಂದ್ರ ಮಕ್ಕಳು ಸರಿ ಹುಟ್ಟಂಗಿಲ್ಲ.
ಹಾ ಹಾ ಅಪ್ಪಾಜಿ, ಅವ್ ಹೆಂಗ ಹುಟ್ರು ಚಿತ್ರ ನಾವು ಸುನೇಗಿನ ನಂಬುದಿಲ್ಲ.
ಹ್ಞೂ ಉಪಟ ಬ್ಯಾಡ್ಲಿ, ಇಂಥ ಗಿಕ್ಕಳು ಹುಡ್ತಾವ ನೋಡಿ. ಹಿಂಗೆ ಮಾಡಿದಂದ್ರ ಅವಸರ ಮಾಡಿದ್ರ ಇವ ಮುಂದೆ ಮಾತಾಡಾರ ಮಾತಾಡ್ಲಿ ಹಿಂಗೆ ಚಿರಿಯಾಡವು.
ಅವಾಜ್ ಎಷ್ಟು ಅವಾಜ್ ಹಂಗ ಬೇಕ ನಾವು.
ಏನ್ ಮಾಡಕ್ ಪಾಲಿಗೆ ಬಂದದ್ದ ಪಂಚಮೂತ್ರ, ಮತ್ತೇನ್ ಮಾಡಕ್ ಬರಂಗಿಲ್ಲ.
ಯಪ್ಪಲೇ ಪಂಚಾಮೃತ ಅನ್ನಲೇ.
ನಿಮ್ಮ ಎಲ್ಲ ಅದನ್ನ ಪಂಚಮೂತ್ರನ ಮಾಡಿಟ್ಟಿನಿ. ಲೇ, ಭಾಳ ನಂಬಿದ್ನಿ ನಿನ್ನ, ಕನಸ್ನ್ಯಾಗ ಬಂದಳ ಮನಸ್ನ್ಯಾಗ ಅದಳ ತಿಳ್ಕೊಂಡಿದ್ದೆ. ಆದ್ರೆ ನನ್ನ ಹಾಲಿನಂತ ಪ್ರೀತಿಗೆ ಲಿಂಬೆ ಹುಳಿ ಹಿಂಡಿ ಒಡೆದು ಬಿಟ್ಟಿ. ಇತ್ತಾಗ ಹಾಲು ಮಾಡಕ್ ಬರಂಗಿಲ್ಲ, ಇತ್ತಾಗ ಮೊಸರು ಮಾಡಕ್ ಬರಂಗಿಲ್ಲ, ಬ್ಯಾನಿಲ್ಲ, ತುಪ್ಪಿಲ್ಲ.
ಯಾಕೆ ಚಿಂತೆ ಮಾಡ್ತಿ? ಬೇಡ, ಪನ್ನೀರ್ ಪನ್ನೀರ್ ಮಾಡೋಣ, ಪನ್ನೀರ್.
ಪನ್ನೀರ್ ಬೇಕಾ ಪಿಂಡ್ರಿ ಅಂತದ ಬೈಸಾಳ. ಪನ್ನೀರ್ ಬೇಕತ್ತ ಪನ್ನೀರ್. ಯಾಕ ಕುಲ್ಪಿ ಮಾಡ್ಕೊಂಡ್ ಮೂಗ್ನ್ಯಾಗ ತುರ್ಕ್ಬೇಕ ಅವಂಗ.
ಲೇ ನಿಮ್ಮಿಬ್ಬರು ಜಗಳದ ನಾಯಕರಲ್ಲೇ ಲೇ.
ಎಲ್ಲಾರು ಮಾಡ್ತಾರಂತೇಳಿ ನಾ ಮಾಡಿದಂಗ ತ್ರಿಲವ್ವ, ಎಲ್ಲಾರು ಮಾಡ್ತಾರಂತೇಳಿ ನಾ ಮಾಡಿದಂಗ ತ್ರಿಲವ್ವ. ಲವ್ ಮಾಡಿದಂಗ ಮಾಡಿ ಕುರುಬರ ಹುಡುಗಗ ಬಿಟ್ಟ ಹಾದು ಬವ್ವ. ಪ್ರೀತಿಗೆ ಹಗರಿಲ್ಲ ಹಗಲವ್ವ, ಪ್ರೀತಿಗೆ ಹಗರಿಲ್ಲ ಹಗಲವ್ವ.
ಮಾಮ, ನಿನ್ ಏನ್ ಹೇಳ್ಕೊಟ್ಟಿದ್ ನಿನಗೆ?
ಏನೇ ಅದ?
ಚಿತ್ರಾನ್ನ ಏನು?
ಹಾ ಅಪ್ಪಾಜಿ, ಇವೆಲ್ಲ ರುಚಿ ಆಗಿಲ್ಲ ಬಾಬಾ.
ಆ
ಹಂಗ ಹಾಡ್ಬೇಕಂದ್ರೆ ಇಂಟ್ರೆಸ್ಟ್ ಬರ್ಬೇಕು. ಚಿತ್ರಾನ್ನ ಚಿತ್ರಾನ್ನ ಚಿತ್ರ ಚಿತ್ರ ಚಿತ್ರಾನ್ನ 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 ಚಿತ್ರ ಚಿತ್ರ ಚಿತ್ರಾನ್ನ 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 ನೀನಲ್ಲ ಚಿತ್ರಾನ್ನ.
ಅವಲಕ್ಕಿ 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 ಅವಲಕ್ಕಿ.
ಮೊಸರನ್ನ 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 ಮೊಸರನ್ನ. ಇವ್ರವ್ರು ಹೆಂಗೆ ಎಬ್ಸಾರ? ಅವಂದು ಚಿತ್ರಾನ್ನ, ನಿಂದ ಮೊಸರನ್ನ. ನಂದು ಪುಳ ಯಾಕೆ ನಿಮ್ಮವನು ಪುಳಿಯೋಗರೆ ಬೇಡವೇ?
ಬೇಡ, ನನಗಮ್ಮ ಮಾಡಿದ ತರನೇ ಇರ್ಬೇಕು, ಟೇಟ್ ಅಮ್ಮ ಮಾಡಿದ ತರನೇ ಇರ್ಬೇಕು.
ಎಂ ಟಿ ಆರ್ ಪುಳಿಯೋಗರೆ ತೇಟ್ ಅಮ್ಮ ಮಾಡಿದ ತರಾನೇ ನೋಡ್ರಿ, ಆಸೆ ಅಂತ ಅದೈತಿ.
ಹಾ
ಎಂ ಟಿ ಆರ್ ಪುಳಿಯೋಗರೆ ತೇಟ್ ಅಮ್ಮ ಮಾಡಿದ ತರ ತಿನ್ರಿ. ಅವ್ರ ಅಮ್ಮನ್ ನಿನಗ್ ತಿನ್ನಿಸು, ನಿಮ್ಮ ಅಮ್ಮನ್ ಅವು ಕೊಡು. ಹಾಲ ಮೊಸರ ಮಜ್ಜಿಗೆ ಹಾಕಿ ಕಚ್ಚಿ ಪಿಚ್ಚಿ ಕಲಿ
ಸ್ವರ್ ಸ್ವರ್ ನೆಕ್.
ಒಟ್ಟ ನಿನ್ನ ಅನುಭವನ ಹೇಳ ಒಟ್ಟ ನಮಗ್.
ಪಿಜ್ಜಾ ತಿನ್ಬೇಕು, ಪಿಜ್ಜಾ.
ಅದ ಹೆಂಗಿರುತ್ತ?
ಏನಿಲ್ಲ, ಚಪಾತಿ ಮೇಲೆ ನಾಯಿ ವಾಂತಿ ಮಾಡ್ಕೊಂಡಂಗ ಇರುತ್ತ. ಎಂಟು ಹೋಳು ಮಾಡೋದು ಅದನ್ನು ಎಸಳು ಎಸಳು ತಿಂತ ಚಲೋ.
ಮ್ಯಾಗಿ.
ಮ್ಯಾಗಿ ನೋಡಲ್ಲ ಜಗ್ಗ ಬಿಟ್ಟು ಮಗ ಬೆಳ್ಳೆ ಮೈಕ್ ಈಗ ತಿಂದಿ ಇನ್ನ ಸೀಸನ್ ಮುಗಿಸ್ಬೇಕು ಮಾಲಕ್ಕ.
ಅಲ್ಲಿ ಜಗ್ ಈಗ ಹೇಳ ಕಾಕ.
ಏ ನಿನ್ನ ಸಂಬಂಧ ಎಟ್ಟೆಲ್ಲ ಖರ್ಚು ಮಾಡಿದ್ನೆ, ಎಟ್ಟೆಲ್ಲ ತ್ರಾಸ ತಗೊಂಡಿದ್ನೆ. ಮುದೋಳಕ್ ಬಂದಾಗ ಮಿಸಳ್ ತಿನ್ಸೀನಿ, ಜಮಖಂಡಿಗೆ ಬಂದಾಗ ಪಾನಿಪುರಿ ತಿನ್ಸೀನಿ, ಮಾನ್ಯ ಬಿದ್ರಿ ಬಸ್ ಸ್ಟ್ಯಾಂಡ್ ನೀನು ಹೇಲ್ಪುರಿ ತಿನ್ಸೀನಿ.
ಬೇಲ್ ಬೇಲ
ಹಂಗೇಳ ನೀನ ಬೇಲ್ಪುರಿ ಅಂತ ಬೇಲ್ಪುರಿ ಏನಾಗತ್ತ?
ಮತ್ ನಾ ಏನಂದೆ? ಏ ಅವ
ನಾ ಅಂದದ್ ಬೇಲ್ಪುರಿನ ಅವ್ರು ನೋಡಿ ಏನಾರು ತಿಳ್ಕೊತಾರ. ಆದ್ರೂ ಹಿಂಗ ಮೋಸ ಮಾಡ್ತಿ ಅಂತ ತಿಳ್ಕೊಂಡಿರ್ಲಿಲ್ಲ. ಭಾಳ ನಂಬಿದ್ನಿ ಸುಬ್ಬಿ ನಾನಿಂದ.
ಮನಸ್ಸಿನೊಳಗೆ ಖಾಲಿ ಖಾಲಿ, ಈ ಮನದೊಳಗೆ ಇದ್ದರು ಮಲ್ಲಿಗೆ ಸಂಪಿಗೆ ಸೆಳೆದೆ ಹೋದೆ ನೀ ನನಗೆ. ಓ ನನ್ನ ನೀನೆಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ರಾಹುಲ್ಲ ರಾಹುಲ್ಲ ಕರಿಮನಿ ಮಾಲೀಕ ರಾಹುಲ್ಲ, ರಾಹುಲ್ಲ ರಾಹುಲ್ಲ ಕರಿಮನಿ ಮಾಲೀಕ ರಾಹುಲ್ಲ.
ಲಾಸ್ಟಿಗೆ ನನ್ನ ಬಾಳೆ ಹೆಂಗಾಗೈತೆ ಅಂದ್ರೆ ಮೋಯ ಮೋಯ ಆಗೈತೆ. ಹಾ, ಒನ್ ಮೋರ್ ಒನ್ ಮೋರ್ ಬೆಳ್ಳುಳ್ಳಿ ಕಬಾಬ್. ಆ ಎಮ್ ಟಿ ಆರ್ ಪುಳಿಯೋಗರೆ ಮಾಡಿದ್ರು ಮಿಕ್ಸ್ ಮಾಡ್ಕೊಂಡು ಅದನ್ನು ಸ್ವರ್ ಸ್ವರ್ ನೆಕ್ಕಿ ಹೋಗ್ಬಿಡೋದು. ಚಟಪಟ ಎಲ್ಲಿ ಇವರು ಕಟಪಟನ
ರಗಡ ಆಗೈತಿ. ಇರ್ಲಿ, ಸುಖದಿಂದ ಚಂದಂಗ ಸಂಸಾರ ಮಾಡ್ರಿ, ಬಾಳೆ ಮಾಡ್ಕೊಂಡ್ ತಿನ್ರಿ. ಹಿಂಗೆಲ್ಲ ಚಂದಂಗ ಆಶೀರ್ವಾದ ಮಾಡಿ ಹೋಗುದಿಲ್ಲ ನಾ.
ಹಾ.
ನಿಮ್ಮವ್ರು ಸತ್ಯಾನಾಶ ಆಗಿ ಫಸ್ಟ್ ನೈಟ್ ನ್ಯೂಸ್ ಕಾಟ ಮುರಿದ್ ನಡ ಮುರಿದ್ ಹೊಯ್ಕೋತ
ಹಲೋ ಸರ್, ನಾವು ಕಾಟ ಮೇಲೆ ಮಲಗಲ್ಲ, ನೆಲ ಮೇಲೆ ಮಲ್ಕೋತೀವಿ.
ಹಂಗಾದ್ರೆ ಭೂಕಂಪ ಒಳಗ ಹೋಗ್ಲಿ ಟಕ್ಳೆ.
ಅದು ಹೊಯ್ಕೋತವಲ್ಲ ಬಿಡ್ಲೆ.
ಅಲೇ ನಾನು ಬ್ಯಾಡಕ್ ಬಿಟ್ಟು ಹೋಗ್ಕೊಂಡು ಹೋಗ್ಲಿ.
ಹೋಗಲೇ.
ಬ್ಯಾಡಂತ ಬಿಟ್ಟಿನ ಸುಮ್ಮನ, ನಿನ್ನ ಮದುವೆ ಹಂತದಾಗ ಬಂದ ಮಾಡಲಿಲ್ಲ ಅವಮಾನ. ಇಬ್ಬರು ಕೂಡ ತಕ್ಕೊಂಡ ಫೋಟೋ ಮಂದಾಗ ತೋರಿದ್ರರ್ಧ ಹೋಗತಿತ್ತ ನಿನ್ನ ಮಗತನ ಬ್ಯಾಡಂತ ನನ್ನ ಗೆಳೆಯ ಕೈ ಮುಗದ ಹೇಳಣ, ಮೆಟ್ಟುವ ಚಪ್ಪಲ ಹರಸತ್ತ ಬಿಟ್ಟೆನ ನಿನ್ನ ಗಂಡನಕ್ಕಿಂತ ನಿನ್ನ ಮೈಯ ಮೊದಲೋಗ ನಾ ಮುಟ್ಟೇನ. ಕುಂತೆಲ್ಲ ಹಾವಿಗೆ ಹಾಲುಣಿಸಿ ನೀ ಹೋದರ ಹೋಗ ಬಿಡತನ ನಿನ್ನ ನಾಯಿಗೆ ಹೋಲಿಸಿ, ನಿನ್ನ ನಾಯಿಗೆ ಹೋಲಿಸಿ, ನಿನ್ನ ನಾಯಿಗೆ ಹೋಲಿಸಿ.
ಏಯ್, ನನಗೆ ನನ್ನ ಬಿಟ್ಟು ಅವನ ಮದುವೆ ಆದದಕ್ಕೇನು ಚಿಂತಿಲ್ಲ, ಆದ್ರೆ ಅನ್ಯಾಯವಾಗಿ ನಿನ್ನ ಜೀವನ ನೀನ ಹಾಳು ಮಾಡ್ಕೊಂಡಲ್ಲ, ಅದು ಚಿಂತೆ.
ಆಯ್ತು ಹೋಲೆ. ಹಾ
ಯಾಕೆ ಹಾಳು ಮಾಡ್ಕೊಲ್ಲಿ?
ಹಾಳು ಮಾಡ್ಕೊಲಾರ್ದ ಮತ್ತೇನ್ ಮಾಡ್ತಿ? ಕೆಲಸನ ಕೆಟ್ಟ ಹೋಗೈತಿ. ಮೊನ್ನೆ ತಿಂಗಳದಾಗ ಹದಿನೈದು ನೂರು ರೂಪಾಯಿ ಆಸೆಕ್ಕ ದವಾಖಾನೆಗೆ ಆಪರೇಷನ್ ಮಾಡಿಸ್ಕೊಂಡಾನ,
ಎದ್ರದಲ್ಲಿ?
ಮಕ್ಕಳ ಆಪರೇಷನ್ಲಿ.
ಏ ಹುಚ್ಚ ಮಗನ, ನಾ ಅದು ನಿಷೇಧಕ್ಕೆ ಕರ್ಕೊಂಡು ಹೋಗಿದೆ ಅಲ್ಲಿ ಅನ್ನೋದು. ಹಾ ಹಾ, ಆದ್ರೆ ನಾ ಆಗ್ಲಿಲ್ಲ, ಅವನು ಬಿಟ್ಟಿದ್ದೆ.
ಇಲ್ಲ, ನನಗೆ ಗೊತ್ತಾಯ್ತು, ನೆಟ್ವರ್ಕ್ ಬರಂಗಿಲ್ಲ ನಿಂದು. ನೆಟ್ವರ್ಕ್ ಕೇಬಲ್ ತೆಗೆದು ಹೋಗದಾರ ಅವರು.
ವಿಚಾರ ಮಾಡಕ್ ಹೋಗ್ಬೇಡ್ಲಿ, ಟೆಸ್ಟ್ ಬೇಬಿ ರೆಡಿ ಮಾಡ್ತೀನಿ ಮಗನ.
ಫೋನ್ ತಗೊಂಡು ಏನು ಮಕ್ಕಳ ಮರಿ ಮಾಡ್ತಾರೆ.
ಹೋಗ್ಲಿ ಬಿಡ, ಅವ ಅವ ನನ್ನ ಮಗ, ನಾ ಅವನಿಗೆ ಮಗಳು, ಯಾಕೆ ತಲೆ ಕೆಡ್ಸ್ಕೊಂತ?
ನಾನ ನಿಮ್ಮ ಅಪ್ಪನ
ಹ್ಞೂ ಅಪ್ಪ
ಬಾರಪ್ಪ.
ದೂರ ದೂರ ದೂರ
ನಿಖಿಲ್ ಎಲ್ಲಿದ್ಯಪ್ಪ? ಬಾ
ದೂರಪ್ಪ ದೂರ ಒಲ್ಲ ಮುಗಿತ ಹೋಗುನ.
ಬಾ ಬಾರೋ. ಅವನು ಎಂತ ಸಿಕ್ಕಪ್ಪ ನಿನಗ. ಹದಿನೈದು ನೂರು ರೂಪಾಯಿ ಆಸೆಕ್ ಮಕ್ಕಳು ಆಪರೇಷನ್ ಮಾಡಿಸ್ಕೊಂಡು ಅಂತ ತಗೊಂಡು ಏನ್ ಮಾಡ್ತಿದ್ದಾಳು? ಬಾ, ಈಗೇನಾಗೈತ್ ಬಾ. ತಾಳಿ ಕಟ್ಟಿದ್ರವ ಏನಾತು? ತಾಳಿ ಕೆತ್ತೋಗದ್ ಬಾ.
ಹ್ಞೂ ಹೋಗು, ಹಿಂಗ ಮಾಡ್ತಾರ ಜೀವನ ಎಲ್ಲಾರ್ದು. ಅಲೇ ಹುಚ್ಚರಲ್ಲ ಮಗನ, ಒಮ್ಮೆ ತಾಳಿ ಕಟ್ಟಿದ ಮೇಲೆ ಆಕಿ ನಾನು ಸತ್ತು.
ಎಲ್ಲಿ ಆಯ್ತಪ್ಪ, ಅರ್ಥ ಆಯ್ತು ನನಗ. ಕಿಸೆದ ಇದು ಮನಸ್ಸು ನೋಡಿ ಪ್ರೀತಿ ಮಾಡೋರ್ಕಿಂತ ಕಿಸೆದನ್ನ ಪರ್ಸ್ ನೋಡಿ ಪ್ರೀತಿ ಮಾಡೋ ಕೆಲವೊಂದಿಷ್ಟು ಇಂಥ ಹುಡುಗಿಯರು ಇದ್ದಾಗ ಸುಮ್ಮ ಇವರಿಂದ ಟೈಮ್ ಪಾಸ್ ಮಾಡಿ ಉಪಯೋಗ ಇಲ್ಲ. ದುಡಿತೀನಿ, ದುಡ್ಡು ಮಾಡ್ತೀನಿ, ಅಕ್ಕಿ ಆದ್ಮೇಲೆ ನಿಮ್ಮ ದುಡ್ಡು ಮಾಡಿದ ಮೇಲೆ ಇಕ್ಕಿ ಅಲ್ಲ ಇವ್ರು ಮೊದ್ಲಾಗ ಹೊಳ್ಳಿ ನೋಡ್ಬೇಕು. ಹಂಗ ಮೆರಿತನ್ ದೋಸ್ತ.
ಹಂಗ ಮಾಡ ದೋಸ್ತ.
ನೀನ್ ನಾನು ಮದುವೆ ಆಗಿ ಬರ್ತಾನ ನೋಡ್ಲಿ, ನೀನ ಕಣ್ಣು ಪಿಳಿ ಪಿಳಿ ಬಿಟ್ಕೊಂಡು ಅಡ್ಡಾಡ್ಬೇಕು.
ಹಾ
ಆ ರೀತಿ ಒಂದು ಹುಡುಗಿ ತಂದು ನೀನು ಬರ್ತಿ?
ಮದ್ವಿ ನಾನು ಬರ್ತೀನಿ
ಎದಕ್ ಬರ್ತಿ?
ನೀನ್ ನೋಡಾಕ.
ನಾನೇ ನಾನು
ಲೇ ದೋಸ್ತಗ ಮದುವೆ ಕರುದಿಲ್ಲ ನನ್ ನೀ ಊರಾಗಿದ್ದಿಲ್ಲ,
ಯಾರನ್ನ ನೀ ಕರೆದಿನ ಮಂಗ್ಯಾನ ಮಗನ? ಹಾ, ನೀ ಕರೆದಿಲ್ಲ ಅಂದ್ಮೇಲೆ ನಾನು ನಿನ್ ಮದುವೆ ಕರೆಯಂಗಿಲ್ಲ, ಫಸ್ಟ್ ನೈಟ್ ಕರೆಯಂಗಿಲ್ಲ, ಎದಕ್ಕೆದಕ್ಕೂ ಕರೆಯಂಗಿಲ್ಲ.
ಎಲ್ಲ ಮುಗಿದ ಮೇಲೆ ಕರಿತಿಲ್ಲ ನಾನು.
ಎಲ್ಲ ಮುಗಿದ್ಮೇಲೆ ನಿನ್ನ ಯಾಕೆ ಕರೀಲಿ? ಅಲ್ಲಿ ಸಂಗಾರ ಯಾಕೆ ಬರ್ತಿ ಅಲ್ಲಿ?
ಲೇ ಮಾತ ಎದಕ್ಕರ ಕರಿಲ್ಲ
ಎದಕ್ಕೂ ಕರೆಯಂಗಿಲ್ಲ, ಆಗೈತಿ, ಎದಕ್ಕೂ ಕರೆಯಂಗಿಲ್ಲ.
ಹೌದಾ?
ವಾಯ್ಕೋತ ಬರ್ಲೆ.
ಆತ ಬಿಡ್ತಲ್ಲ ಬಿಡ. ಮತ್ತೆ ನೋಡು ನಾನು ಏ ಆಗಲ್ಲ
ಅಕ್ಕಿ ನೋಡಿ ನನಗೆ ಮೈನ ಉರ್ಯಾಕತ್ತಲ್ಲ ನನಗ. ಹೋಗಿ ಹೋಗಿ ನಿನ್ನ ತಾನು ಮದುವೆ ಆತಿನ, ನಂದು ಆಗಲ್ಲನ.
ಎದಕ್ ಹೊರಗೆ ಹೊರ್ಕೋತ್ಯಾ ನೀನ?
ಇರ್ಲಿ ಇರ್ಲಿ ಇರ್ಲಿ, ಆಕ ಆಕತಿ ಆಕತಿ.
ಏನಾಗೈತಿ ನಿನಗ ಆಗ್ತಾರ?
ಅವನ್ ತ್ರಾಸ ಏನೈತೆಲ್ಲ ಬಂದ್ಬಿಡ್ಲಿ ಬಿಡು, ಒಳಗಿಡ ಬೇಡ.
ನೀ ಕೈ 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 ಕೊಟ್ರೆ ಏನಾತ್ ಬಿಡು. ನಾ ಮದುವೆ ಹಾಕಣಂದ್ರೆ ಏನ್ ಸನ್ನಿ ಲಿಯೋನ್ ಅಲ್ಲೆತ್ತಾಳ, ಏನ್ ಮಿಯಾ ಖಲೀಫಾ ಅಲ್ಲೆತ್ತಾಳ? ರಗಡ್ ಮಂದಿ ಪಾಳೆ ಹಚ್ಚಾರ ನನಗೆ. ಆದ್ರೆ ನಾನ ಸುಮ್ಮ ಅವ್ರ ಮೇಲೆ ಮನಸ್ಸು ಮಾಡಿಲ್ಲ. ಯಾಕೆ ಹೇಳು?
ಯಾಕ?
ಸೀಸನ್ ಟೈಮ್ ಇಲ್ಲ, ಗುರ ಹೇಳಕತ್ತ ಸಿಕ್ಕಲ್ಲ ಏಟಾಗಿ.
ಏಟು ಬಾಳ
ಹ್ಮ್ ಅದಕ್ಕೆ ಯಾವುದೋ ಒಂದು ಹಾಡು ನೆನಪಿ ಬರಲ್ಲ ನೋಡಿ ದೋಸ್ತ.
ಅದ ಆ ಏ ಅಯ್ಯೋ, ನನಗೂ ನೆನಪು ಹೋತಲ್ಲದು.
ಯಾವ್ದು?
ಮುಟ್ಟಿಲ್ಲ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ. ಮಾಡಲೆಂಗು ಗೆಳೆಯ ನಿನಗ ಮೋಸ, ಮಾಡಲೆಂಗು ಗೆಳೆಯ ನಿನಗ ಮೋಸ.
ಬಾಳ ಬಿಟ್ಟ ಬರತೀಯಾಕ, ಕೂಳ ಬಿಟ್ಟಳತೀಯಾಕ, ಬಾಳ ಬಿಟ್ಟ ಬರತೀಯಾಕ, ಕೂಳ ಬಿಟ್ಟಳತೀಯಾಕ, ಒಳ್ಳೆ ಮಗತಾನ ಗೆಳತಿ ನಿಂದ, ಜಗಳ ಹಚ್ಚ ಬ್ಯಾಡ ಊರಿಗೆ ಬಂದ, ಜಗಳ ಹಚ್ಚ ಬ್ಯಾಡ ಬಿದರಿಗೆ ಬಂದ.
ನಾನಲ್ಲೋ ನಿಂದಲ್ಲ ಕುಡಿಯ, ನಡೆ ಹೋಗುತ್ತೀನಿ ದೇವರ ಗುಡಿಯ.
ಆ
ತಪ್ಪಿದ್ರ ನೀ ನನ್ನ ತಡಿಯ, ನಾನಿನಗ ಮೀಸಲ ಎಡೆಯ. ತುಂಬಿ ಕಳಿಸ್ಯಾರ ಉಡಿಯ, ಹಿಡ್ದಂಗಾಯ್ತು ಬೆಂಕಿ ಕಿಡಿಯ. ನಾ ಮದುವೆಯಾದರೂ ನೀ ನನ್ನ ಮಡಿಯ. ಮಾಡಲೆಂಗೋ ಗೆಳೆಯ ನಿನಗ ಮೋಸ, ಮಾಡಲೆಂಗೋ ಗೆಳೆಯ ನಿನಗ ಮೋಸ.
ದೋಸ್ತ, ವಿಚಾರ ಮಾಡಕ್ ಹೋಗ್ಬೇಡಪ್ಪ, ಏನು ವಿಚಾರ ಮಾಡಕ್ ಹೋಗ್ಬೇಡ.
ಏನಪ್ಪ,
ನಿನ್ನೂ ಮದುವೆ ಆಗು, ಸುಖವಾಗಿ ಜೀವನ ಸಾಗಿಸು. ಇನ್ ಮೇಲೆ ನೀನ ಆಕಿ ಅಣ್ಣ, ಆಕಿನ ನಿನ್ ತಂಗಿ.
ಈಕಿ ನನಗೆ ತಂಗಿ, ನನ್ನ ಪಾಲಿಗೆ ತಂಗಿ ಅಲ್ಲ ಈಕಿ.
ಹೌದು.
ತಗಿ ತಗಿ ತಗಿ.
ಏಯ್, ತೆಗಿಯಲ್ಲ ಅದು ಪೂಜೆ ನುಂಗುತ್ತೇನಲ್ಲಿ.
ನಡುವಿನ ಪೂಜೆ ನೀ ನುಂಗಿ ಒಮ್ಮಂಗ್ಯಾನ ಮಗನ, ಅದಕ್ಕ ಈಕಿ ತಂಗಿ ಅಲ್ಲ ತಗಿ.
ವಾ, ಮುಂದಾರ ಆಟಕ್ಕೆ ಬೇಡ ನೋಡಿ ನೀನು.
ಆಯ್ತಪ್ಪ, ಈಕೆ ನಮ್ಮ ತಂಗಿ, ನಾನು ಇವ್ರ ಅಣ್ಣ.
ಹಾ,
ತಂಗಿಗೊಂದು ಐವತ್ತು ಸಾವಿರ ಬುದ್ಧಿ ಮಾತು ಹೇಳ್ತೀನಿ.
ಹದಿನೈದು ನೂರು ಇತ್ತಲ್ಲ ಮೊದಲ.
ಈಗ ಹದಿನೈದು ಸಾವಿರ ಮಾಡಿ ನೀವು ಹದಿನೈದು ಸಾವಿರ ಬುದ್ಧಿ ಮಾತು.
ಹ್ಞೂ ಹಾಂ ಹಾಂ ಹೇಳ, ಚಂದ ಹೇಳ.
ತಂಗಿ, ಗಂಡನ ಮನ್ಯಾಗ ಅತ್ತಿ ಮಾವಾದಾರ ಕೊಟ್ಟ ಚಿಂತೆ ಮಾಡಬೇಡ.
ಹ್ಞೂ
ಅಣ್ಣ, ನೀ ವಿಚಾರ ಮಾಡಬೇಡ.
ಹ್ಮ್
ಅವ್ರು ಸುಮ್ಮಿದ್ರ ಚಲೋ ಆಯ್ತು, ಸುಮ್ ಇರ್ಲಿಲ್ಲ ದೊಡ್ಡದೊಂದು ಕೈ ದೊಡ್ಡ ಇಕ್ಕರ್ಸೇ ಬಿಡ್ತೀನಿ.
ಬಿಡ ತಣ್ಣಗ. ಅಲ್ಲ, ನನಗೆ ಕಲ್ಲ ಹೋದ್ರೆ ಜರದ್ ಹೋಗಿತ್ತದು. ನಮ್ಮ ಅಪ್ಪ ನಮ್ಮ ಅವನ ಗತಿ ಹಂಗಂತ.
ನೋಡ ಎದುರೇ ತಂಗಿ, ಗಂಡ ಹೆಂಡತಿ ಅಂದ ಮೇಲೆ ಜಗಳ ಬರ್ತಾವು,
ವಾ
ಬರ್ರಿ.
ಬರ್ತಾವ.
ಹತ್ತಾವು.
ಹೆಂಗ ಹತ್ತತೈತ ಅದು?
ನಾ ಹಸ್ತನಲ್ಲ.
ಅದಕ್ಕದ ನಾವು ನನ್ನ ಮನೆ ಹತ್ರ ಒಂದು ಉದ್ರಿ ಕಟ್ಟಿ ಪಟಾಕಿಸ್ಕೊಂಡು ಬೆನ್ನ ಹಾಕ್ತಾನ ಮಗ.
ಇಲ್ಲ, ಹಂಗೇನಾರ ಜಗಳ ಗಿಗಳ ಹತ್ತಿದಾಗ ಗಂಡ ಬರಿಗೈಲೆ ಹೊಡೆದನಂತ ನೀ ಬರಿಗೈಲೆ ಹೊಡಿಬೇಡ.
ಮತ್ತೇನಿಲ್ಲ, ಹೊಡಿಲಿ.
ಹಾ, ಸೆಗಣಿ ಹಚ್ಚಿ ಕಾಲ ಬರ್ರಿ ಹೊಡಿ
ಹಾ ಹೊಡಿ. ಅವ ಹೇಳ್ತಾನ ನೋಡು, ಚಪ್ಪಲ್ಲೇ ಹೊಡಿಯತ್ ನೋಡು.
ಅಂದನ.
ನಿಮ್ಮ ಮನ್ಯಾಗ ಅಕ್ಕ ತಂಗಿ ಅದಾರನ, ಅವ್ರಿಗೆ ಇದನ್ನ ಹೇಳ, ಗಂಡನ ಮನೆಗೆ ಹೋಗ್ಬೇಕಾರೆ ಬೆಳ್ಳಿ ಬಂಗಾರ ಹಾಕಿ ಕಳಿಸ್ಬೇಡ, ನೀ ಒಂದ್ ಲೋಡ್ ಚಪ್ಪಲ ಕಳಿಸ್ಬಿಡು ಅಷ್ಟ. ಹೊಡಿ ಗಂಡನ ಹೊಡಿ ಬರ್ಲಿ ಅತ್ತೆ. ಎಂತೆಂತ ಅನ್ನಗಳು ಹುಟ್ಟಾರ ನೋಡ್ಲಿ ಭೂಮಿ ಮೇಲೆ. ತಂಗಿ,
ಅಣ್ಣ.
ಅಂದ ಅಪ್ಪಾಜಿ ಬಾಮ ಮಗ
ಮಾಮ, ಆಕೆ ಬಸರ ಆದ್ರ ಅಂತ ಹೇಳಿ ಕಳ್ಸು.
ಎದಕ್ಕಲೇ
ಮಾಡ್ತಾನ ಮಾಡ್ತಾನ ಮಾಡ್ತಾನ.
ಮೊದಲ ಬ ಬಸರು ಮಾಡ್ತಾನ.
ಕುಬುಸ.
ಮುಗುಸಾಲೆ
ಮತ್ತೇನ ಮಾಡ್ತಾರ ಮಾಡ್ತಾರ ಮಾಡ್ತಾರ.
ಅದ ಸೀಮಂತ ಮಂತ
ಹಾ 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 ಹಾ
ಸಾಧನೆ ಸಮಾವೇಶ. ಇವನೊಂದು ದೊಡ್ಡ ಬ್ಯಾನರ್ ಮಾಡಿಸ್ರಪ್ಪ, ಯುದ್ಧದಲ್ಲಿ ಗೆದ್ದು ಬಾ ಗೆಳೆಯ ಅಂತ. ನಾನು ಬಂದು ಮೂರು ಪಟಾಕ ಸೇರಿಸ್ತೀನಿ. ಒಂದಾದಿಂದ ಒಂದು ಕೈ ಮಾಡು, ನಾ ಒಂದು ಪಟಾಕ ಸೇರಿಸ್ತೀನಿ. ಎರಡು ಆದಿಂದ ಎರಡು ಕೈ ಮಾಡು, ಎರಡು ಪಟಾಕ ಸೇರಿಸ್ತೀನಿ.
ಅಷ್ಟೇ ಯಾಕೆ ತ್ರಾಸ ತಗೊಂತೀವಿ?
ಯಾಕ?
ಪಟಾಕ್ಷಿ ನನ್ನ ಇಟ್ಟು ಹೊಡೆದ್ಬಿಡ್ರಿ. ಹೋಕಿನ ಸುರ್ಬಾನ ಹಚ್ಚಿ ಕಟ್ಟಿ ಹೋಗಿಬಿಡ್ರಿ ಮ್ಯಾಗ. ನಮ್ಮೂರು ಹೋಗಿ ಬೀಳ್ತೀನಿ ಆರಾಮ.
ಪ್ರೀತಿನೂ ಬ್ಯಾಡ ಪ್ರೇಮನೂ ಬ್ಯಾಡ, ನಾನೊಬ್ಬ ಬಡವನಿ ಹೋಗ. ದುಡ್ಕೊಂಡ ತಿನ್ನು ಹುಡುಗ ನಿನಗೊಂದು ಬೀಳ ಹೋಗ, ದುಡ್ಕೊಂಡ ತಿನ್ನು ಹುಡುಗ ನನಗೊಂದು ಬೀಳ ಹೋಗ. ಮಾಡಿದ ಪ್ರೀತಿಗೆ ಕಿಮ್ಮತ್ತ ಇಲ್ಲೋಗ, ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ, ಈ ನಡಬರ್ಕ ಕೊಟ್ಟೆಲ್ಲ ಕೈ. ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ, ಈ ನಡಬರ್ಕ ಕೊಟ್ಟೆಲ್ಲ ಕೈ.
ನೀವಿಬ್ರು ಹೆಂಗ್ ಸಂಸಾರ ಮಾಡ್ತೀರಿ ನಾನು ನೋಡೇ ತೀರ್ತೀನಿ.
ಲೇ ಗಾಡಿ ಹೊಡಿತೀನಿ, ಗಾಡಿ ಹೊಡೆದು ಸಾಕು ಸ್ವಲ್ಪ.
ನಿಮ್ಮವನ್ ಗೇರ ಕಿತ್ತು ಹೋಗಿತೀನಿ,
ಹಾ, ಅದಕ್ಕೆ ನಾ ಮತ್ತೆ ಪಕಡ ಹಾಕಿರ್ತೀನಿ.
ಗೇರ್ದಾಗ ಸಬಾದ್ ಮಾಡ್ತೀನಿ, ಮತ್ ಬರ್ತೀನಿ.
ಮತ್ತ
ಆಯ್ತು ಒಬ್ಬೊಬ್ಬಗೂ. ತವರಿಗೆ ಬಾ ತಂಗಿ, ಲಾಡ್ಜಿಗೆ ಬಾ ತಂಗಿ, ಕಬ್ಬಿನ ಪಡೆದಾಗ ಬಾ ತಂಗಿ, ಇಲ್ಲ ಸಾವುಕಾರ ಕಬ್ಬಿನ್ಯಾಗ ಹೋಗುಣ ಬಾ ತಂಗಿ.
ಸಿಟ್ಟನ ಮಗನ, ಆಕಿ ಎಂತ ಚಂದ ಅಣ್ಣ ಅಂತ ಕರಿತಾಳ. ನೀ ಯಾಕೆ ತೊಗರಿಯಾಗ ಕಬ್ಬಿನ್ಯಾಗ ಕರಿಯಾಕತ್ತಿ ಮಗನ? ಲಾಡ್ಜಿಂಗ್ ಯಾಕ?
ಲೇ ತಂಗಿನ ಎಲ್ಲಿ ಕರ್ಕೊಂಡಾದ್ರೆ ನಿನಗೇನು ಸಮಸ್ಯೆ ಇಲ್ಲ? ಲಾಡ್ಜಿಗೆ ಯಾಕಂದ್ರೆ ಇಲ್ಲಿ ಕೆಲಸ ಹಚ್ತಾನ ತಂಗಿಗೆ, ನಿನಗೆ ಮಾಡಿ ಹಾಕ್ಬೇಕಲ್ಲ, ದುಡ್ಡು ಶಕ್ತಿ ಕಡಿಮೆ ಆಗೈತೆ ನಿನಗ.
ಬೇಡ, ನಾನು ಹೇಳ್ತೀನಿ, ಆರಾಮ್ ಸರಿ ಇಟ್ಟು ಸಾಕ್ತೀನಿ.
ಹ ಏನಿಟ್ಟು ಸಾಕ್ತಿಲಿ?
ಮನ್ಯಾಗ ಇಟ್ಟು ಸಾಕ್ತೇನೆ.
ಮನ್ಯಾಗ ಇಟ್ಟು ಸಾಕ್ತೀಯ? ಒಳ್ಳೇದಾಗ್ಲಿ, blast of luck.
Thank you.
ಏನ್ ಮಾಡೋದು, ಹದಿನೈದು ನೂರು ರೂಪಾಯಿಗೆ ಮಕ್ಕಳ ಆಪರೇಷನ್ ಮಾಡಿಸ್ಕೊಂಡಿ.
ಒಲೆ
ಸಾವ್ಕಾರ ಐತಿಲ್ಲ, ಸಾವ್ಕಾರ ಸಡ್ಡ ಐತತ್ರ ಒಕ್ಕನ ಸಡ್ಡನ್ಯಾಗ ಸಡ್ಡು ಹೊಡೆದ ಮತ್ತೊಬ್ಬಾಕಿ ಜೋಡಿ ಫಸ್ಟ್ ನೈಟ್ ಮಾಡ್ಕೊಂಡು ಹೊಳ್ಳಿ ಬರ್ತೀನಿ.
ಅವಿ ನಡಿ, ಇನ್ ಮೇಲೆ ನಾವು ಹೋಗೇ ಬಿಡೋಣ.
ಹೋಗೋಣ.
ಇಲ್ಲಿ ಇರೋ ಇರೋದು ಬೇಡ. ಇಲ್ಲಿ ಮೇಲೆ ನಾ ಗಾಡಿ ಹೊಡಿತೀನಿ, ಶಿಸ್ತು ಡ್ರೈವರ್ ಆಗೇ ಬದುಕ್ತೀನಿ.
ಹ್ಮ್ ನಡಿ.
ಬಾ ನಾ ಡ್ರೈವರ
ನೀ ನನ್ನ ಲವ್ವರ, ಏ ನಾ ಡ್ರೈವರ, ನೀ ನನ್ನ ಲವ್ವರ. ಆಗಲ ಜೋಡ ಆಗಲ ಜೋಡ
ಆಗಲ ಜೋಡ.
ಆಗ್ಯಾಳ ಹತ್ರ. ಬಾರೆ ನನ್ನ ಬಂಗಾರಿ, ಹೋಗಬೇಡ ಸಿಂಗಾರಿ, ನಾನೇ ನಿನ್ನ ಪ್ರೇಮ ಪೂಜಾರಿ, ಪೂಜಾರಿ, ನಾನೇ ನಿನ್ನ ಪ್ರೇಮ ಪೂಜಾರಿ. ಕಾಲೇಜ ಮಾಸ್ತರ ನಿನ್ನ ಎದ್ದು ತೀರ, ಎರಡಕ್ಷರಿಗಳ ನಿನ್ನ ಹತ್ತಿರ, ಮಾತನ್ನ ಎರಡಕ್ಷರಿಗಳ ನಿನ್ನ ಹತ್ತಿರ. ಪ್ರೀತಿ ಎಂದು ಅಕ್ಷರ ಎದೆಯಾಗ ಬಿಟ್ಟಿರಿ ಬಂಗಾರ, ನೀನು ತಾನ ಮರಿತ ಉಸಿರ, ಉಳಿತ ನಿನ್ನ ಮುಂದ ಅಜರ ಮರ. ನಾ ಡ್ರೈವರ, ನೀ ನನ್ನ ಲವ್ವರ, ನಾ ಡ್ರೈವರ, ನೀ ನನ್ನ ಲವ್ವರ, ಆ ಗೆಳ ಜೋಡ.